ಎಚ್ ಎಸ್ ಶೆಟ್ರೆ, ವೇದಿಕೆಯಲ್ಲಿರುವಂಥ ಮುರಳಿ ಕಡೇಕರ್ ಅವರೇ, ಜಯಶ್ರೀ ಶೆಟ್ರೆ, ಅರುಣ್ ಕುಮಾರ್.
ಮುಂಬೈಯಲ್ಲಿ ರಾತ್ರಿ ಶಾಲೆಯನ್ನು ಮೊಗವೀರ ಸಮುದಾಯ ಆರಂಭ ಮಾಡಿದ್ದನ್ನು ಕೂಡ ಇವತ್ತು ನಾವು ನೆನಪು ಮಾಡಿಕೊಳ್ಳಬೇಕು. ಹಾಗಾಗಿ ಅನ್ನ, ಹಸು, ಆಶ್ರಯ ಎಲ್ಲವೂ ಕೂಡ ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ ಆಗುತ್ತದೆ ಅನ್ನುವ ಭಾವದಿಂದ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿದಂತಹ ಮಹಾತ್ಮರೆಲ್ಲ ಈ ಹೊತ್ತಿಗೆ ನಮಗೆ ನೆನಪಾಗಬೇಕು. ಎಲ್ಲರಿಗೂ ಶುಭವಾಗಲಿ.
ಲಿಟ್ರಸಿ ರೇಟು ನಾವು ಕವರ್ ಮಾಡಲಿಲ್ಲ. ಸ್ವಾತಂತ್ರ್ಯ ಬರುವಾಗ ನಮ್ಮ ಹತ್ರ ಬರೀ ಹನ್ನೆರಡು ಪರ್ಸೆಂಟ್ ಲಿಟ್ರಸಿ ಇತ್ತು. ಮುನ್ನೂರೈವತ್ತು ಜನ ಮಿಲಿಯನ್ ನಮ್ಮ ಪಾಪ್ಯುಲೇಷನ್ ಇತ್ತು. ಅದರಲ್ಲಿ ಬರೀ ನಲವತ್ತು ಮಿಲಿಯನ್ ಜನರು ಲಿಟ್ರೇಟ್ಸ್ ಇದ್ದರು. ಆದರೆ ಇವತ್ತು ನಮ್ಮಲ್ಲಿ ಸಾವಿರದ ನೂರು ಮಿಲಿಯನ್ ಜನರು ಲಿಟ್ರೇಟ್ಸ್ ಇದ್ದಾರೆ. ಇದು ಬರೀ ಸರ್ಕಾರದಿಂದ ಮಾತ್ರ ಆದದ್ದಲ್ಲ, ನಮ್ಮಂಥವರು ನಿಮ್ಮಂಥವರು ಎಲ್ಲ ಸೇರಿ ಮಾಡಿದ್ದು. ಅನುದಾನಿತ ಶಾಲೆಯನ್ನು ನೋಡಿದರೆ ನಿಜವಾಗಿ ನಮಗೆ ಬೇಜಾರಾಗುತ್ತೆ. ಯಾಕೆ ಬೇಜಾರಾಗುತ್ತೆ ಅಂತ ಹೇಳಿದರೆ, ಕ್ಲೋಸ್ ಆಗ್ತಾ ಇದೆ. ಹದಿನೈದು ಇಪ್ಪತ್ತು ವರ್ಷದಿಂದ ಟೀಚರ್ಸನ್ನು ಅಪಾಯಿಂಟ್ ಮಾಡ್ತಾನೇ ಇಲ್ಲ. ಆ ಮಕ್ಕಳನ್ನು ಆ ಶಾಲೆಯನ್ನು ಅಸ್ಪೃಶ್ಯರ ಹಾಗೆ ಕಂಡುಕೊಳ್ತಾ ಇದ್ದಾರೆ. ಇದು ಒಂದು ದುಃಖದಾಯಕವಾದ ವಿಚಾರ. ಆದರೆ ನಾನು ನೋಡ್ತಾ ಇದ್ದೇನೆ, ಈ ಅನುದಾನಿತ ಶಾಲೆಯವರು ಹೋರಾಟ ಮಾಡುವುದಿಲ್ಲ ತಮ್ಮ ಹಕ್ಕಿಗೋಸ್ಕರ. ಕಾನೂನಲ್ಲಿ ಒಂದು ಶಬ್ದ ಇದೆ, ಭಾಳ ಸುಂದರವಾದ ಶಬ್ದ, ಎಸ್ಟೋಪಲ್ ಆಫ್ ಪ್ರಾಮಿಸ್ ಅಂತ. ಯಾರಾದರೂ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ, ಒಬ್ಬ ಒಂದು ಕಂಪನಿ ಇನ್ನೊಂದು ಕಂಪನಿಗೆ ಪ್ರಾಮಿಸ್ ಮಾಡಿದರೆ, ಭರವಸೆ ಮಾಡಿದರೆ, ಭರವಸೆಯನ್ನು ನಾವು ಮಾಡಬೇಕು, ಮಾ ಭರವಸೆಯನ್ನು ನಾವು ಸ್ಟಾಪ್ ಮಾಡಬೇಕಾದ್ರೆ ನಮಗೆ ಹಕ್ಕಿದೆ. ಯಾಕಂತ ಹೇಳಿದರೆ ಚೇಂಜ್ ಸರ್ಕಮ್ಸ್ಟೆನ್ಸಲ್ಲಿ we can withdraw the promise ಅಂತ ಇದೆ. ಆದರೆ ಸರ್ಕಾರ ಯಾವಾಗ ಯಾರಿಗೇ ಆದರೂ ಪ್ರಾಮಿಸ್ ಮಾಡಿದರೆ ಅದನ್ನು ವಿಡ್ರಾ ಮಾಡಲಿಕ್ಕೆ ಅವರಿಗೆ ಅವಕಾಶನೇ ಇಲ್ಲ.
ಬಂಧುಗಳೇ, ಒಂದು ಮಾತು ನೆನಪಾಗ್ತದೆ, ದೇವರು ಕೊಟ್ಟ ಸಂಪತ್ತು ವಿನಿಯೋಗ ಆಗುವುದಕ್ಕೆ ಮೂರು ದಾರಿ ಮೂರು ದಾರಿಗಳಿವಂತೆ. ಅದು ಯಾವುದು ಅಂದ್ರೆ ದಾನ, ಭೋಗ ಮತ್ತು ನಾಶ. ದೇವರು ಕೊಟ್ಟ ಸಂಪತ್ತು ಮೊದಲನೇದಾಗಿ ದಾನ ಮಾಡಬೇಕಂತೆ, ಅಲ್ಲದಿದ್ರೆ ತಾನು ಅನುಭವಿಸಬೇಕಂತೆ, ಅದು ಅಲ್ಲದೆ ಇದ್ರೆ ಆ ಸಂಪತ್ತು ನಾಶವಾಗಿ ಹೋಗ್ತದೆ ಅಂತ ಸುಭಾಷಿತಕಾರ ಹೇಳುತ್ತಾನೆ. ಹಾಗಾಗಿ ಆ ಸಂಪತ್ತಿನ ಸದ್ವಿನಿಯೋಗಕ್ಕೆ ಮೊದಲ ದಾರಿ ದಾನವಾದರೆ ಅದನ್ನು ಎಚ್ ಎಸ್ ಶೆಟ್ಟಿ ಅವರು ಆಯ್ಕೆ ಮಾಡಿಕೊಂಡಿದ್ದಾರೆ. ವಿದ್ಯಾರ್ಥಿಯ ಬದುಕು ಭವಿತವ್ಯ ಉಜ್ವಲವಾಗಲಿ ಅನ್ನುವ ಹಾರೈಕೆಯೊಂದಿಗೆ ಅವರನ್ನು ಈ ವೇದಿಕೆಯಿಂದ ಬೀಳಿಕೊಡುತ್ತಾ ಇದ್ದೇವೆ. ಹಾಗೆ ಇವತ್ತು ನಮಗನಿಸುವುದು ಶಾಲೆಯ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಸಮವಸ್ತ್ರವನ್ನು ಕೊಡ್ತಾ ಇದ್ದಾರೆ ಅಂತ. ಬಹುಶಃ ಇದನ್ನು ಧಾರ್ಮಿಕ ನೆಲೆಗಟ್ಟಿನಲ್ಲಿ ನಾವು ಯೋಚನೆ ಮಾಡುವುದಾದರೆ ಇದೊಂದು ವಸ್ತ್ರದಾನದ ಪ್ರಕ್ರಿಯೆ. ಎಷ್ಟೋ ಪುಣ್ಯಕ್ಷೇತ್ರಗಳಲ್ಲಿ ವಸ್ತ್ರದಾನ ಮಾಡುತ್ತಾರೆ. ಯಾಕೆ ಅಂತಂದ್ರೆ ದೇಹವನ್ನು ಭವಿಷ್ಯತ್ತಿಗೆ ಆಶೀರ್ವಾದ ಆಗುತ್ತದೆ. ಎಚ್ ಎಸ್ ಶೆಟ್ಟಿ ಅವರಿಗೆ ಅಭಿನಂದನೆ ಆಗ್ತದೆ. ಅದ್ದೂರಿಯ ಚಪ್ಪಾಳೆಯೊಂದಿಗೆ ಭಯ ಇಲ್ಲ. ಯಾಕೆ ಅಂದ್ರೆ ನಾನು ಖರ್ಚು ಮಾಡುವ ಒಂದೊಂದು ರೂಪಾಯಿಗೂ ಕೂಡ ನಾನು ಸರ್ಕಾರಿಗೆ ತೆರಿಗೆ ಕಟ್ಟಿಯೇ ಖರ್ಚು ಮಾಡಿದ್ದೇನೆ ಅಂತ ಅಭಿ ಬಹಳ ಅಭಿಮಾನದಿಂದ ಹೇಳ್ತಾರೆ.
ಅವಶ್ಯಕತೆ ಇದೆ. ಅದಕ್ಕೆ ಶಿಕ್ಷಣದ ಅವಶ್ಯಕತೆ ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ನಾನು ನಿಮಗೊಂದು ಸಣ್ಣ ಉದಾಹರಣೆ ಹೇಳ್ತೇನೆ. ಇತ್ತೀಚೆ ನಮ್ಮ ದೇಶದಲ್ಲಿ ದೇಶವನ್ನು ಒಂದು ಸುದೃಢವಾದ ದೇಶವನ್ನು ಮಾಡಿದ್ದೀವಿ ಅನ್ನೋ ಭಾವನೆ ನಮ್ಗೆ ಬರ್ತಾ ಇದೆ ಇವತ್ತು. ಯಾಕಂತೇಳಿದರೆ ಸುಮಾರು ಆರುನೂರು ಮಿಲಿಯನ್ ಇರ್ತದೆ ನಮ್ಮ ಬಜೆಟ್ ಮೇಲೆ.